ಸ್ವಾಗತ ಸಂಗಮೇಶ್ ಸರ್. ಈಗ ಅಂದ್ರೆ BJPಯವರು ಈ ತಮಿಳುನಾಡು ಅಥವಾ ತಮಿಳಿಗರ ವಿರೋಧಿಗಳು ಅಂತ ಹೇಳ್ತಾರೆ, ಯಾಕಂದ್ರೆ ತ್ರಿಭಾಷಾ ಸೂತ್ರವನ್ನ ಹೇರ್ತಾ ಇದ್ದಾರೆ, ಅದರ ಜೊತೆಗೆ ಕ್ಷೇತ್ರ ಮರು ವಿಂಗಡಣೆ ಮಾಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಓವರಾಲ್ ನೋಡ್ತಾ ಇದ್ದಾರೆ.
ಈಗ ಏನಂತಂದರೆ ಅವರು ಎಂದೂ ತಮಿಳುನಾಡು ಜನರ ಹೃದಯನ ಗೆಲ್ಲೋದು ಕಷ್ಟ BJPದವರು. ಆಮೇಲೆ ಇವ್ರು ಹೇಳ್ತಾಯಿದ್ರು ಜಮ್ಮು ಆ್ಯಂಡ್ ಕಾಶ್ಮೀರ್ ಒಡೆದ್ರು ಕಾಂಗ್ರೆಸ್ದವ್ರು ಅಂತೇಳಿ. ಇವ್ರಿಗೆ ಇತಿಹಾಸ ತಿಳ್ಕೊಂಡ್ರೆ ಹರಿ ಸಿಂಗ್ ಅಂಥೇಳಿ ಅಲ್ಲಿ ರಾಜ ಇರ್ತಾರೆ.
ರಾಜ್ಯ, ಹೌದು.
ಅದು ಹರಿ ಸಿಂಗ್ ಅನ್ನೋದು ರಾಜ ಇದ್ದಾಗ ಆ Jammu and Kashmir separate state ಬೇಕು, ಇಂಡಿಪೆಂಡೆನ್ಸ್ ಸ್ಟೇಟ್ ಅಂಥೇಳಿ ಅವನು ಬಿಫೋರ್ ಇಂಡಿಪೆಂಡೆನ್ಸ್ ಡಿಸೈಡ್ ಆಗುತ್ತದು. ಅವಾಗ ಹರಿ ಸಿಂಗಿಗೆ ಬಿಟ್ಟು ಕೊಡ್ತಾರೆ ಅವರು. ಅಂದರೆ ನಮ್ಮ ದೇಶದ ಮಿಲ್ಟ್ರಿ ಸಪೋರ್ಟ್ ಮಾಡ್ತಿರ್ತದೆ ಅಷ್ಟೇ. ಆದರೆ ಎಲ್ಲ ಫಾರ್ಮ್ ಆಗೋದು ಅದೇ ಆರ್ಟಿಕಲ್ 370. ಇವ್ರು ಹೇಳೋದು ಅಂದರೆ ದಾರಿಯನ್ನು ತಪ್ಪಿಸ್ತಾರೆ.
ಇವಾಗ
ಹ್ಮ್
ಇದೇ ಥರ ದಾರಿ ತಪ್ಪಿಸೋದು. ಈಗ ತಮಿಳರನ್ನ ಹೆಂಗ ಅಲ್ಲಲ್ಲ ಹೇಳ್ತೇನೆ ಕೇಳಿ, ಅಲ್ಲಲ್ಲ ಹೇಳ್ತೇನೆ ಕೇಳಿ ನಾನು,
ಸರಿ, ಒಂದೇ ಪ್ರಶ್ನೆ ಕೇಳ್ಬಿಡ್ತೀನಿ. ಮೂರನೇ ಒಂದು ಭಾಗ ಜಮ್ಮು ಕಾಶ್ಮೀರ ಇನ್ನೂ ಪಾಕಿಸ್ತಾನ ಕೈಯಲ್ಲಿ ಇದೆಯಲ್ಲ, ಯಾರು ಕೊಡುಗೆ ಅದು?
ಹ್ಮ್
ಅಲ್ಲಲ್ಲ ನೋಡಿ ನೋಡಿ ಏನಂತಂದರೆ
ಯಾರು ಕೊಡುಗೆ ಹೇಳಿ?
POK.
ಮೂರನೇ ಎರಡು ಭಾಗ
ಅಲ್ಲಲ್ಲ ಹೇಳ್ತೇನೆ ಕೇಳಿ, ಅವರಿಗೆ ಒತ್ತಡವನ್ನು ಯಾವಾಗಲೂ ಇವರು ಹೇಗೆ ಹಿಂದಿ ಭಾಷೆಯನ್ನು ಒತ್ತಡ ಹೇರ್ತಾ ಇದ್ದರು,
ಹ್ಮ್
ಸರ್. ಇದಕ್ಕೆ ಉತ್ತರ ಕೊಡಿ ಸರ್.
ಅದೇ ಥರ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲಿ
ಹ್ಮ್
ನಾನು ಪ್ರಶ್ನೆ ಕೇಳಿದೆ, ನೀವು ಆರೋಪ ಮಾಡಿದ್ರಿ, ನಾನು ಪ್ರಶ್ನೆ ಕೇಳಿದೆ.
370 ಆರ್ಟಿಕಲ್ ಬಿಫೋರ್ ಇಂಡಿಪೆಂಡೆನ್ಸ್, ಬಿಫೋರ್ ಸ್ವತಂತ್ರ ಹಿಂದೆ ಆಗಿದ್ದು, ಇವರೀಗ ಅದರ ಮೇಲೆ ಒತ್ತಡ ಹೇರಿ ನಾವು ಆರ್ಟಿಕಲ್ 370 ನಾವು ತಂದಿದ್ದೀವಿ ಅಂತಾರೆ.
ಕರೆಕ್ಟು. ಹ್ಮ್
ತರಲಿ, ಒಳ್ಳೇದು, ನಮ್ಮ ಭಾರತ ದೇಶ ಒಂದಾಗಲಿ.
ಹೌದು,
ಬಟ್ ಯಾರ ಮೇಲೆ ಒತ್ತಡ ಹೇರಿ ಮಾಡೋದಿದೆಯಲ್ಲ ಅದು ಒಳ್ಳೆ ಕೆಲಸ ಅಲ್ಲ.
ಯಾರ ಮೇಲೆ
ಹ್ಮ್
ಅದು ಅದು ಅಲ್ಲಲ್ಲ ಹೇಳೋದು ಕೇಳಿ, ಅಲ್ಲ ನಾನು ಹೇಳೋದು ಈಗ
ಒತ್ತಡ ಹೇರಿದ್ದು?
ಹ್ಮ್
ತಮಿಳರ ಮೇಲೆ ಹಿಂದಿಯನ್ನು ಒತ್ತಡ ಹೇರೋದು. ನಮ್ಗೆ ಈಗ ಒಂದಿಷ್ಟು ದಿವಸ ಹಿಂದೆ ನೋಡಿದ್ರೆ ಇಲ್ಲಿ
ಯಾರು ಸರ್? NEP open ಆಗಿ ಹೇಳ್ತಾರೆ,
ಕರ್ನಾಟಕದಲ್ಲೂ ಹಿಂದಿ ಬೋರ್ಡ್
ಹ್ಮ್
ನಿಮ್ಮ ಭಾಷೆ ಯಾವ ಅವರ ಮಾತೃಭಾಷೆಯನ್ನು ಕಲಿಬೇಕು, ಉಳಿದಿದ್ದು
ಹಾಕಿದ್ರು ಅಮಿತ್ ಶಾ ಬಂದಾಗ, ನಿಮ್ಗೆ ಗೊತ್ತಿರ್ಬೋದು, ಮಾಧ್ಯಮ ಸಾಕಷ್ಟು ಮಾಧ್ಯಮದಲ್ಲಿ ಚರ್ಚೆ ಆಗಿದ್ದಾವೆ.
ಕರೆಕ್ಟು.
ಅದೇ ತರ ನಮ್ಮ ದಕ್ಷಿಣ ಭಾರತದ ಸಂಸ್ಕೃತಿಯನ್ನ ಹಾಳು ಮಾಡೋ ವಿಚಾರ, ನಮ್ಮ
ಆಪ್ಷನಲ್ ಅಂತ. ಆಪ್ಷನಲ್ ಅಂತ ಅದರಲ್ಲೇ ಇದೆ NEPಯಲ್ಲಿ.
ಹ್ಮ್
ಭಾಷೆ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ನಮ್ಮ ಹೆಮ್ಮೆ. ಈಗ ನಾವು ಕನ್ನಡ ಮಾತಾಡೋದು ಬಿಟ್ಟು ಹಿಂದಿ ಮಾತಾಡೋಕ್ಕಾಗತ್ತಾ? ಹೆಂಗೆ ಬ್ರಿಟಿಷರು ಇಂಗ್ಲೀಷ್ ತೊಗೊಂಬರ್ತಾ ಇದ್ರು, ಚರ್ಚನ್ನು ಕಟ್ಬಿಟ್ಟು ಅಲ್ಲಿ ಇಂಗ್ಲೀಷ್ ಭಾಷೆಯನ್ನು ಕಲಿಸ್ತಿದ್ರು. ಯಾಕಂತಂದ್ರೆ ಅವ್ರಿಗೆ ಆಡಳಿತಕ್ಕೆ ಅಥವಾ ಅವ್ರ ರೂಲ್ ಮಾಡೋಕ್ಕೆ ಅನುಕೂಲ ಆಗುವ ಥರ. ಅದೇ ಥರ BJPದವರು ಹಿಂದಿ ತರ್ತಾರೆ. ಅದಕ್ಕೆ ನಾನು ಬ್ರಿಟಿಷ್ ಅಂತ ಇದ್ದೀನಿ, ಇವ್ರು ತಪ್ಪು ತಿಳಿತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾ ಹೇಳೋದು ಅಲ್ಲಲ್ಲ, ಹೇಳೋದು ಅಲ್ಲ, ನಾ ಇದ್ದದ
ತಪ್ಪಲ್ಲ, ತಪ್ಪೇ ಅದು,
ಅದೇ
ವಿಚಾರ
ತಿಳಿಯೋದಲ್ಲ ಸರ್, ಅದು
ಹೇರಿಕೆ ಬಲವಂತ.
ಅಲ್ಲಲ್ಲ ಅಲ್ಲ, ಬಲವಂತವಾಗಿ
ತಿಳಿಯೋದಲ್ಲ, ಅದು ತಪ್ಪು ಸರ್, ಅದು
ಹ್ಮ್ ಹ್ಮ್ ಹ್ಮ್
ಜನರನ್ನ ಈಗ ಬಲವಂತವಾಗಿ ನೀವು ಹಿಂದೂ ಆಗಿ ಕನ್ವರ್ಟ್ ಆಗಿ ನೀವು ಹಿಂಗೆ ನೋಡಿ, ಅವ್ರವ್ರ ಆಚಾರ ವಿಚಾರಗಳು ಮನೆಯಲ್ಲಿರಬೇಕು.
ತಪ್ಪು. ಕನ್ವರ್ಟ್ರ್ ಯಾರು ಹೇಳಿದ್ದಾರೆ?
ನೀವು ಅಭಿವೃದ್ಧಿ ಬಗ್ಗೆ ಮಾತಾಡಿ, ಸ್ಕೂಲ್ ಬಗ್ಗೆ ಮಾತಾಡಿ, ಆಸ್ಪತ್ರೆ ಬಗ್ಗೆ ಮಾತಾಡಿ.
ಹ್ಮ್ ಹ್ಮ್
ನೀವು ಅಭಿವೃದ್ಧಿ ಕೇಳಿದ್ರಿ, ನಾನು ಅಭಿವೃದ್ಧಿ ಹೇಳಿದೆ.
ಅಲ್ಲಲ್ಲ ನಾ ಹೇಳೋದು ಇವ್ರು ಏನಂದ್ರೆ ಅದನ್ನು ಬಿಡ್ತಾರೆ. ಏನಂತಂದ್ರೆ ಜಾತಿಗೆ ತಂದು ಹಚ್ತಾರೆ, ಧರ್ಮಕ್ಕೆ ತಂದು ಹಚ್ತಾರೆ.
ಹ್ಮ್
ಎಲ್ಲ ಜಾತಿ ನಮ್ಮ ದೇಶದಲ್ಲಿ ಒಂದೇ. ನಮಗೆ ನಾವು ಭಾರತೀಯರು ಮೊದಲೇ ತಿಳ್ಕೊಬೇಕು.
ಕರೆಕ್ಟ್.
ಯಾವುದೇ ಭಾಷೆ ಮಾತಾಡಲಿ, ಯಾವುದೇ ಜಾತಿಯನ್ನು ಧರ್ಮವನ್ನು ನಾವು ಸ್ವೀಕಾರ ಮಾಡಲಿ, ಆದ್ರೆ ನಾವು ಭಾರತೀಯರು ಮೊದಲು. ಯಾಕಂದ್ರೆ ಇವ್ರು ಹೇಳ್ತಾರಲ್ಲ, ಈಗ ನಾವು ಇದನ್ನ ಏನೋ ಮೊನ್ನೆ ವಾರ್ ಮಾಡಿ ನಾವು ಗೆದ್ವಿ, ನೀವು ವಾರ್ ಮಾಡಿಲ್ಲ, BJPದವ್ರು ವಾರ್ ಮಾಡಿಲ್ಲ. ಯಾರೇ ಇದ್ರೂ ಅವತ್ತಿನ ದಿನ ಆರ್ಮಿದವರು, ನಮ್ಮ ಮಿಲ್ಟ್ರಿ ವಾರ್ ಮಾಡಿದೆ, ನಮ್ಮ ಮಿಲ್ಟ್ರಿಗೆ ಅದು ಹೋಗುತ್ತೆ, ನಿಮಗಲ್ಲ ಅದು, ನಿಮಗೆ ಮೆಚ್ಚುಗೆ ಅಲ್ಲ ಅದು.
ಸೈನಿಕರು, ಹೌದು.
ವಾರ್ ಮಾಡೋದು ಒಳ್ಳೇದಲ್ಲ, ಆದ್ರೂ ವಾರ್ ಮಾಡೋದು ಮಿಲ್ಟ್ರಿ ಮಾಡುತ್ತೆ, BJPದವ್ರು ಮಾಡಲ್ಲ. ಮೋದಿ ತಾವೇ ಡ್ರೆಸ್ ಹಾಕೊಂಡು ಇವ್ರ ಥರ ಒಂಥರ ಶೋ ಆಫ್ ಅಂದರೆ ಭಾವನೆಗಳನ್ನ, ಜನರ ಭಾವನೆಗಳನ್ನ ನಾವೇ ಆರ್ಮಿ ಥರ ಮಾಡೋದು, ಅದೇನಿದೆಯಲ್ಲ ಅದು ಸರಿಯಲ್ಲ, ಅದು ತಪ್ಪು.
ಏನ್ ಹೇಳ್ತಾರೆ ಅಲ್ಲ, ನಿಮ್ಮ ಇವರು ರಾಹುಲ್ ಗಾಂಧಿ ಬೇರೆ ಬೇರೆ ಡ್ರೆಸ್ ಹಾಕೊಂಡು ಹೋಗ್ತಾರಲ್ಲ, ಅದು ಶೋ ಆಫ್ ಅಲ್ವಾ?
ಅಲ್ಲಲ್ಲ, ಯಾವ ಡ್ರೆಸ್ ಹಾಕೊಳ್ಳೋದು ನೀವು? ರಾಹುಲ್ ಗಾಂಧಿ ನೋಡಿ, ಒಂದು ಸಿಂಪಲ್ ಟಿ ಶರ್ಟ್ ಒಂದು ಪ್ಯಾಂಟ್ ಬಿಟ್ರೆ
ಹಾ, ಟೀ ಶರ್ಟು ಅದ್ರ
ಹ್ಮ್
ಅಲ್ಲಲ್ಲ ಎಲ್ಲ ಏನು ಹಾಕೊಳ್ಳೋ ಎಂದು ನೋಡಿ ಬೇಕಿದ್ರೆ ಎಂದು ಅವರು ಆ ಥರ ವಿಚಾರಗಳು.
ಮೇಲೆ ಇದು. ಹಾ ನೋಡಿ, ಒಂದು ಡ್ರೆಸ್
ಅಲ್ಲ ಅಲ್ರಿ, ಅಲ್ಲ,
ಅಂದ್ರೆ ಗಿಮಿಕ್ ಗಿಮಿಕ್ ಸರ್ ಅದು.
ಬಗ್ಗೆ
ಈ ದೇಶದ ನೋಡ್ರಿ, ಒಬ್ಬರ ಅವರು ತಂದೆಯನ್ನು ಕಳ್ಕೊಂತಾರೆ, ಆಮೇಲೆ ಅವ್ರ ಅಜ್ಜಿನ ಕಳ್ಕೊಂತಾರೆ ರಾಹುಲ್ ಗಾಂಧಿ. ಇವ್ರೇನ್ ಮಾತಾಡ್ತಾರೆ ಅವ್ರ ಬಗ್ಗೆ, ರಾಹುಲ್ ಗಾಂಧಿ ಬಗ್ಗೆ? ನಾ ಹೇಳೋದು ಒಬ್ಬರ ತಂದೆ ಅಲ್ಲ ಅಲ್ಲ
ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರು, ನಾವು ಪ್ರಶ್ನೆ ಕೇಳ್ತೀವ್ರಿ.
ಹ್ಮ್
ಅಲ್ಲ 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 ತಂದೆನ ಕಳ್ಕೊಂತಾರೆ.
ಏನವರು ಅವರು ಪ್ರಶ್ನಾತೀತರ?
ನಿಮಗೆ ತಂದೆ ಯಾರೋ ತಂದೆ ಕಳ್ಕೊಂಡು ರಾಜಕಾರಣ ಮಾಡೋದಿದೆಯಲ್ಲ, ಅದು ಭಾರಿ ಕಷ್ಟದ ಕೆಲಸ ಇದೆ.
ನೋಡಿ, ಇವ್ರು ಭಾವನಾತ್ಮಕ ಅಂತ ಇವರೇ ಭಾವನಾತ್ಮಕ ಮಾತಾಡ್ತಿದ್ದಾರೆ ಇವರು, ಅಲ್ವಾ?
ಈ ದೇಶಕ್ಕೋಸ್ಕರ ಕಳ್ಕೊಂಡಿದ್ದ ಅವ್ರ ತಂದೆನ, ಅವ್ರ ಅಜ್ಜಿನ.
ಭಾವನಾತ್ಮಕ ಅಂತ ನೀವು ಹೇಳ್ತಿದ್ದೀರಾ ರೀ.
ಅಲ್ಲ, ಭಾವನೆಗಳನ್ನ ನೋಡಿ, ಆ ಭಾವನೆಗಳನ್ನ ನೀವು ಮಾಡಬಾರ್ದು.
ನಾವು ಪ್ರಶ್ನೆ ಕೇಳ್ತೀವಿ ವಿರೋಧ ಪಕ್ಷದವರು ಅವರು
ನಾ ಹೇಳೋದು ಅಲ್ಲ, ಇರ್ಲಿ, ಆದ್ರೆ
ಹ್ಮ್
ನೋಡಿ ಏನು ಪ್ರಶ್ನಾತೀತರ ಅವರು?
ಏನಂತಂದ್ರೆ ಅಭಿವೃದ್ಧಿ ಬಗ್ಗೆ ಮಾತಾಡಿ, ಡೆವಲಪ್ಮೆಂಟ್ ಬಗ್ಗೆ ನಾವು ಮೆಚ್ಚುಗೆ ಒಪ್ಪುತ್ತೀವಿ, ನಾವು ಒಪ್ಪಿಸ್ತೀವಿ, ಮೆಚ್ಚುಗೆನ
ಗಾಂಧಿ ಫ್ಯಾಮಿಲಿ ಏನು ಪ್ರಶ್ನಾತೀತವಾ?
ಓಕೆ,
ಒಪ್ಪಿಸ್ತೀವಿ, ನಾವು ವಿರೋಧ ಮಾಡಲ್ಲ. ನಾವು ಮೋದಿ ಅವರಿಗೆ ಏನಂತೀನಿ, ನೀವು BJPದವರು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಅಭಿವೃದ್ಧಿ ಬಗ್ಗೆ ಮಾತಾಡಿ, ರೋಡ್
ಪ್ರಶ್ನೆ ಕೇಳ್ತೀವಿ
ಕರೆಕ್ಟು
ಬಗ್ಗೆ ಮಾತಾಡಿ, ಅದು ಒಳ್ಳೇದು. ನೀವು ಭಾವನೆಗಳನ್ನು ಕೆರಳಿಸೋದು ಅಥವಾ ಸೈಕಾಲಜಿ, ಅದು ಜನರ ಹ್ಯೂಮನ್ ಸೈಕಾಲಜಿ ಏನು ಮಾಡ್ತಾರಂತಂದ್ರೆ ಆ ಸೈಕಾಲಜಿಯನ್ನು ಕೆರಳಿಸೋದು ಅಂದ ತಕ್ಷಣ ಜನ ವೋಟ್
ನೋಡಿ.
ಸರ್.
ಡಿವೈಡ್ ಮಾಡೋದು.
ಈಗ ರಾಜೇಂದ್ರ ಚೋಳ ಅವರಿದ್ದಾರಲ್ವಾ, ಆ ದೊರೆ ಏನಿದ್ದಾರೆ, ಆ ಒಂದು ಮಹಾನ್ ಅರಸರು ಏನಿದ್ದಾರೆ, ಅವರು ಉತ್ತರ ಭಾರತದವರೆಗೂ ಕೂಡ ತಮ್ಮ ಸೈನ್ಯವನ್ನು ವಿಸ್ತರಿಸಿದ್ರು. ಗಂಗಾ ನದಿ ನೀರನ್ನು ತಂದರು, ಹಾಗಾಗಿ ಗಂಗೈ ದೊರೆ ಅಂತ ಅವ್ರು ಕರೀತಾರೆ. ಈಗ ಉತ್ತರ ಭಾರತದಲ್ಲೂ ಕೂಡ ಹಲವು ದಾಳಿಗಳನ್ನು ಮಾಡಿದ್ದಾರೆ. ಹಾಗಾಗಿನೇ ಉತ್ತರ ಭಾರತೀಯರು, ಉತ್ತರ ಭಾರತದ ನಾಯಕರು ಒಪ್ಕೊಳ್ತಾರೆ ಹಾಗಾದರೆ ಚೋಳ ಅವ್ರನ್ನ, ನಿಮ್ಮ ಪಕ್ಷದ ನಾಯಕರು.
ನೋಡಿ, ಆವಾಗಿನ ಕಾಲದ ರಾಜರು ಅಕ್ಕಪಕ್ಕದ ರಾಜರು ಏನಾದರೂ ಥ್ರೆಟ್ ಬಂದಿದ್ರೆ ಅಲ್ಲಿಗೆ ಅಟ್ಯಾಕ್ ಮಾಡುವಂಥದ್ದು. ಆನಂತರ ಸಾಮ್ರಾಜ್ಯ ಇದು ಆವಾಗೇನು ಪ್ರಜಾಪ್ರಭುತ್ವ ಅನ್ನುವಂಥದ್ದು ಏನೂ ಇರಲಿಲ್ಲ, ಆಯಿತಾ?
ಕರೆಕ್ಟ್.
ಆವಾಗಿನ ಪರಿಸ್ಥಿತಿಗೆ ತಕ್ಕಂತೆ ಅವರು ಮಾಡ್ತಾಯಿದ್ರು. ನಾನು ಆವಾಗಲೇ ಹೇಳಿದೆ ನಿಮಗೆ, ಸ್ಟ್ರೇಟ್ ಆಫ್ ಮಲಕ್ಕ ಅಂತ ಇದೆಯಲ್ವಾ, ಅದರಲ್ಲಿ ಚೈನಾಕ್ಕೆ ಗೂಡ್ಸ್ ಕಟ್ಟೋಕ್ಕೆ ಯಾರೋ ಒಬ್ಬ ರಾಜ ತೊಂದರೆ ಕೊಡ್ತಿದ್ದಂತ ಅಲ್ಲಿ ತನಕ ನೌಕಾಸೇನೆಯನ್ನು ತಗೊಂಡ್ಕೊಂಡು ಹೋಗಿ ಇಂಡೋನೇಷ್ಯಾವನ್ನು ಸೋಲಿಸ್ತಾರೆ.
ಹ್ಮ್
ಅದರ ಪಕ್ಕ ನೆಕ್ಸ್ಟು ಸುಮಾತ್ರ ಗೆಲ್ತಾರೆ, ಥೈಲ್ಯಾಂಡ್ ಗೆಲ್ತಾರೆ, ಹೀಗೆ ಮಯನ್ಮಾರಿನ ಹಲವು ಭಾಗಗಳನ್ನು ಗೆಲ್ತಾರೆ. ಶ್ರೀಲಂಕಾದ ಮೂರನೇ ಒಂದು ಭಾಗವನ್ನು ಇವ್ರ ತಂದೆ ಗೆದ್ದಿರ್ತಾರೆ ರಾಜರಾಜ ಚೋಳ, ಉಳಿದ ಎರಡು ಭಾಗವನ್ನು ಇವ್ರು ಗೆಲ್ತಾರೆ. ಹಾಗೇನೆ ಆದರೆ ಇಲ್ಲಿ ಆದರೆ
ಅಲ್ಲ, ಇವರು ಇತಿಹಾಸ ಪಾಠ ನಮಗೆ ಹೇಳ್ಕೊಡೋದು ಬೇಡ. ನಾವು ಹೇಳ್ತೇನೆ ಕೇಳಿ, ಇದು ಇತಿಹಾಸ
ಹೌದು.
ಆದರೆ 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 ಸರ್, ನನ್ನ ಪ್ರಶ್ನೆ ಕೇಳಿ ನಾನು.
ಪಾಠ ನೋಡಿ, ಹೇಳ್ತೇನೆ ಕೇಳಿ, ಮೋದಿ ಅವರು ತಮಿಳರಿಗೆ ಇತಿಹಾಸ ಪಾಠ ಹೇಳ್ಕೊಡೋದು ಬೇಡ. ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ.
ಕೊಡುಗೆ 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 ಕೊಡುಗೆಗಳೇನು?
ನಾ ಹೇಳೋದು ನಿಮ್ಮ ಕೊಡುಗೆಯನ್ನು ಹೇಳಿ,
ಆದರೆ ರಾಜರಾಜ
ಹೌದು,
ನೀವು ಅದನ್ನ ಬಿಟ್ಬಿಟ್ಟು ಇತಿಹಾಸ ಪಾಠ
ಆದರೆ
ಆ
ನೀವು
ಆದರೆ
ವಿಚಾರದಲ್ಲಿ ಚುನಾವಣೆಗೆ ಹೋಗ್ಬೇಕು.
ಅಲ್ಲ, ನೀವು ಅಲ್ಲ, ಇವರು ಇತಿಹಾಸ
ಅಲ್ಲಲ್ಲ, ಅದೇ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೇವೆ ರೀ.
ಹೌದು.
ಪಾಠ ಹೇಳ್ತಾರೆ, ಅಲ್ಲಿ ಗೆದ್ರು ಇಲ್ಲಿ ಗೆದ್ರು.
ರಾಜೇಂದ್ರ ಚೋಳ ಅವರು ಅಷ್ಟು ಮಾತ್ರ ಅಲ್ಲ,
ಹ್ಮ್
ನೋಡಿ ನೋಡಿ, ನಮ್ಮ ರಾಜರು, ನಮ್ಮ ಭಾರತೀಯ ರಾಜರು ಗೆದ್ದಿದ್ದಾರೆ, ಆ ಇತಿಹಾಸ ಅವ್ರಿಗೆ ಗೊತ್ತಿದೆ,
ತಮಿಳುನಾಡಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ, ಆಯ್ತಾ?
ಕರೆಕ್ಟು.
ದೊಡ್ಡ ದೊಡ್ಡ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ.
ಆ ಇತಿಹಾಸ ಗೊತ್ತಿದೆ ಅವರಿಗೆ.
ಆದ್ರಿಂದಾಗಿ ತಮಿಳುನಾಡಿನ ರಾಜರ ಅಸ್ಮಿತೆಯನ್ನ ಹೊಗಳೋದು ಬೇಕು ಅಥವಾ ಯಾವುದೋ ಅಫ್ಘಾನಿಸ್ತಾನದಿಂದ ಬಂದ ಮೊಹಮ್ಮದ್ ಗಜ್ನಿ ಗೋರಿಯನ್ನ ಹೊಗಳೋದು ಬೇಕು?
ನೀವು ನಿಮ್ಮ ಕಡೆಯಿಂದ ಕಲಿಬೇಕಾಗಿಲ್ಲ ನಾವು ಇತಿಹಾಸನ. ಅಲ್ಲ, ಇತಿಹಾಸ ಅಲ್ಲ, ಹಿಸ್ಟ್ರಿ ಕ್ಲಾಸ್ ಇದ್ದಂಗಿದೆ ಇದು ಇತಿಹಾಸ. ಅಲ್ಲ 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 ಅಲ್ಲ, ಹೇಳ್ತೇನೆ ಕೇಳಿ.
ಹ್ಮ್ ಹ್ಮ್
ಅದನ್ನ ನಾವು ಕೇಳ್ತಾ ಇದ್ವಿ.
ಅಲ್ಲ, ಇತಿಹಾಸ ನೋಡಿ, ನಮ್ಮ ಸಂಸ್ಕೃತಿ ನಮ್ಗೆ ಗೊತ್ತಿದೆ ರೀ.
ನಾವು ನಮ್ಮ ರಾಜರನ್ನ ಹೊಗಳ್ತಾ ಇದ್ದೀವ್ರಿ.
ಅಲ್ಲ, ನಮ್ಮ ಸಂಸ್ಕೃತಿ ನಮ್ಗೆ ಗೊತ್ತಿದೆ.
ನಿಮಗೆ ಬೇಕೋ ಬೇಡವೋ ಡಿಸೈಡ್ ಮಾಡಿ ಅಷ್ಟೇ.
ಅಲ್ಲಲ್ಲ, ನೋಡಿ ನೋಡಿ ನೋಡಿ, ನಮ್ಮ ಸಂಸ್ಕೃತಿ
ಹ್ಮ್ ಹ್ಮ್
ನಾವು ನಮ್ಮ ನೆಲದ ರಾಜರನ್ನ ಹೊಗಳ್ತಾ ಇದ್ದೀವಿ, ನಾವು ನಮ್ಮ ನೆಲದ ಸಂಸ್ಕೃತಿಯನ್ನ ಗೌರವ ಕೊಡ್ತಾ ಇದ್ದೀವಿ, ಆಯ್ತಾ?
ನಮ್ಗೆ ಗೊತ್ತಿದೆ. ಇಲ್ಲ ಅಲ್ಲ ಅಲ್ಲ, ನೋಡಿ ಮಮ್ಮ ನೋಡಿ, ಇವ್ರು ಹೇಳ್ತಾರಲ್ಲ, ಇವ್ರು ಹೇಳ್ತಾರ ಮಮ್ಮದ್ ಆಫ್ ಗೋರಿ. ನೋಡಿ ನೋಡಿ, ಹೇಳ್ತೇನೆ ಕೇಳಿ ಇಲ್ಲಿ, ಮಮ್ಮ ಇತಿಹಾಸ ಹೇಳ್ತೇನೆ ಕೇಳಿ.
ನಾವು ಕಾಂಗ್ರೆಸ್ನವ್ರಿಗೆ ಕೊಡಬೇಡಿ ಅಂತ
ಅಲ್ಲ, ಹೇಳ್ತೇನೆ ಕೇಳಿ.
ಮಹಮ್ಮದ್
ಹೇಳಿಲ್ಲ.
ಅಲ್ಲ, ಹೇಳೋದು ಹೇಳ ಒಂದು ವಿಚಾರ.
ಗೋರಿ ಅವರ ಬಗ್ಗೆ
ಕಾಂಗ್ರೆಸ್ ಕೊಡಬೇಡಿ ಅಂತ ಹೇಳಿಲ್ಲ ನಾವು,
Mohammad of Ghori, Mohammad of
S.
ನಿಮ್ಗೆ ಕೊಡಬೇಡಿ ಅಂತ ಹೇಳಿಲ್ಲ ರೀ.
Ghazni ಅಲ್ಲಲ್ಲ, ಇತಿಹಾಸ ಬುಕ್ದಲ್ಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬರ್ದಿದ್ದಾರೆ, ದಾಳಿ ಮಾಡಿದ್ರು ದಾಳಿ ಮಾಡಿದ್ರು ಅಂತ ಬರ್ದಿದ್ದಾರೆ.
ನಮ್ಮ ತಂದೆ ಪಂಚೆಯನ್ನು ಹಾಕೊಂತಿದ್ರು, ನಾನು ಪಂಚೆ ಗೌರವ ಕೊಡ್ತೀನಿ, ನಿಮ್ಮ ಹತ್ರ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ನೀವು ಮಾಡಿ ಅಲ್ವಾ?
ಅವ್ರೇನು ಒಳ್ಳೇದು ಬರ್ದಿಲ್ಲ ಇವ್ರು ಹೇಳಂಗೆ. ನೀವೆಲ್ಲ ಹೊಗಳ್ತಾ ಇಲ್ಲ ಯಾರು. ನಾ ಹೇಳೋದು ನಿಮ್ ಸರ್ಕಾರ ಇರ್ಲಿಲ್ರಿ, ನಿಮ್ ಸರ್ಕಾರ ಇರ್ಲಿಲ್ಲ.
ನಮ್ದು ಸಂಸ್ಕೃತಿ ಆಯ್ತಾ? ರಾಮ ನಮ್ ದೇವ್ರು ಅಂತ ಹೇಳ್ತಿದ್ದೀನಿ
ಮೊಹಮ್ಮದ್ ಆಫ್ ಗೋರಿ ನೀವು ಓದಿ, ಅದಕ್ಕೆ ಇತಿಹಾಸನ ಓದಿ.
ಕರೆಕ್ಟು.
ಅಲ್ವಾ? ರಾಮ ನನಗ್ ದೇವ್ರು, ನೀವು ನಿಮ್ಮ ಸೋನಿಯಾ ಗಾಂಧಿ ಅವ್ರಿಗೆ ದೇವ್ರು ಅಲ್ವಾ ಅಂತ ಹೇಳಿ ಅವರ ಅಫಿಡವಿಟ್ ಹಾಕಿದ್ರಲ್ಲ, ಅದಕ್ಕೆ ನಮ್ದೇನು ತಕರಾರಿಲ್ಲ, ನಮ್ದೇನು ತಕರಾರಿಲ್ಲ.
ಇತಿಹಾಸನೂ ಗೊತ್ತಿಲ್ಲ ನಿಮಗೆ. ಅಲ್ಲ, ಇತಿಹಾಸನೂ ಗೊತ್ತಿಲ್ಲ ನಿಮಗೆ. ನಾ ಹೇಳ ಅಲ್ಲ, ಹೇಳ್ತೀನಿ ಕೇಳಿ, ನೋಡಿ ನೋಡಿ ಹೇಳ್ತೀನಿ ಕೇಳಿ. ನಾ ಹೇಳೋದು ಅಲ್ಲ, ಹೇಳ್ತೀನಿ ಕೇಳಿ. ನಾ ಹೇಳೋದಲ್ಲ, ನಾ ಹೇಳ್ತೀನಿ ಕೇಳಿ ರತನ್ ಅವರೇ. ನಾನು ಹೇಳೋದು ಅಲ್ಲ, ನಾ ಹೇಳೋದು ಏನ್ ಗೊತ್ತಾ, ಮೊಹಮ್ಮದ್ ಆಫ್ ಗೋರಿ, ಮೊಹಮ್ಮದ್ ಆಫ್ ಗಜನಿ ಬಗ್ಗೆ ಮಾತಾಡ್ತಾರಲ್ಲ ಇವರು.
ನನಗೆ ದೇವ್ರು ಅದು ದೇವ್ರು, ರಾಮ ದೇವ್ರಲ್ಲ ಅಂತ ನೀವು ಹೇಳ್ಬೇಡಿ ಆಯ್ತಾ?
ಹೇಳ್ತೀನಿ ಕೇಳಿ, ಇವ್ರಿಗೆ ಏನ್ ಗೊತ್ತು ಹೇಳಿ ನನಗೆ?
ಸರಿ ಅಲ್ಲ ಸರ್ ಇದು?
ಇತಿಹಾಸ ಏನ್ ಗೊತ್ತು?
ನೋಡ್ರಿ, ಏನ್ ಇತಿಹಾಸ ಮಾತಾಡ್ತಿರ್ರಿ?
ಎಷ್ಟ್ ಸತೆ ದಾಳಿ ಮಾಡಿದಾರೆ ಅಂತೇಳಿ
ನಾನು ಪ್ರಶ್ನೆ ಕೇಳ್ತಾ ಇದ್ದೀನಲ್ಲ ಇತಿಹಾಸದ್ದೇ.
ನಮ್ಮ ಕಾಂಗ್ರೆಸ್ ಸರ್ಕಾರನೇ ಬರ್ದಿದೆ.
ರಾಮ ನನಗೆ ದೇವ್ರು, ನೀವು ದೇವ್ರಲ್ಲ ಅಂತ ಅಫಿಡವಿಟ್ ಹಾಕಿದಿರಿ.
ಈ ನೋಡು, 17 ಟೈಮ್ ಮೊಹಮ್ಮದ್ ಆಫ್ ಗೋರಿ ಅಟ್ಯಾಕ್ ಮಾಡ್ದ ನಮ್ಮ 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 ದೇವಾಲಯ ಅಂತೆ.
ಇವಾಗ ಸ್ಪಷ್ಟನೆ ಮಾಡಿ ಹೌದಾ
ಕರೆಕ್ಟು.
ಎಲ್ಲಿ ಒಳ್ಳೇದು ಹೊಗಳ್ತಾ ಇಲ್ಲ ಅವರು.
ಅಲ್ವಾ ಅಂತ ಆಯ್ತಾ?
ಏನ್ ಮಾತಾಡ್ತಾರೆ?
ಒಳ್ಳೆ
ಅದು ಏನು
ರಾಮ ಸೇತು ಬಗ್ಗೆ
ಕೆಲಸಗಳನ್ನು ಹೊಗಳೋದಿಲ್ಲ
ಮೊಹಮ್ಮದ್ ಆಫ್ ಗೋರಿ, ಮೊಹಮ್ಮದ್ ಆಫ್ ಗಜನಿ ಬಗ್ಗೆ ಏನ್ ಹೇಳ್ತಾರೆ ಇವರು?
ಅಲ್ವಾ? ರಾಮ ಸೇತು ಬಗ್ಗೆ ನಾವು ಒಂದು ಏನು
ಯಾರಿಗೆ ಏನ್ ಕಲಿಸ್ತಾ ಇದ್ದಾರೆ ಮಾಧ್ಯಮದ ಮುಖಾಂತರ?
ಸರ್. ಈಗ
ಅಂದ್ರೆ
ನಾ ಹೇಳೋದು ಮಾಧ್ಯಮ ನೋಡಿ,
ಓಕೆ ಸರ್, ಓಕೆ, yes,
ನಾನು ಇವಾಗ ಪ್ರಶ್ನೆ ಕೇಳ್ತೀನಿ ಸರ್, ಒಂದೇ
ಮಾಧ್ಯಮ ಮುಖಾಂತರ ಇವ್ರು ಮೊಹಮ್ಮದ್ ಆಫ್ ಗೋರಿ, ಮೊಹಮ್ಮದ್ ಆಫ್ ಗಜನಿ ಹೇಳ್ತಾರಲ್ಲ, ಇವ್ರು
okay.
ನಾನು ಒಂದೇ ಪ್ರಶ್ನೆ ಕೇಳ್ತೀನಿ
ಎಷ್ಟು ಸತಿ ಅಟ್ಯಾಕ್ ಮಾಡಿದ್ರು ನಮ್ಮ ದೇವಸ್ಥಾನದ ಮೇಲೆ ಅಂತ ಹೇಳಿ ಆಗಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಪಠ್ಯ ಪುಸ್ತಕದಲ್ಲಿ ಬಂದಿದೆ. ನಾವೇನು ಹೊಗಳಿಲ್ಲ. ಇವ್ರು ಏನ್ ಮಾತಾಡ್ತಾರೆ?
ಸರ್. ನೀವು ಒಬ್ಬೊಬ್ಬ ಆಕ್ರಮಣಕಾರರನ್ನ
ದಾರಿ ತಪ್ಪಿಸ್ಬೇಡಿ ಜನನ್ನ, ಜನರ ದಾರಿ ತಪ್ಪಿಸ್ಬೇಡ್ರಿ ನೀವು. 17 ಟೈಮ್
ಹುಲಿ.
ಎಷ್ಟು ದೊಡ್ಡದಾಗಿ ಪಾಠ ಮುಖ್ಯದಲ್ಲಿ ತುಂಬಿದಿರಿ ಸರ್.
17 ಟೈಮ್ ಅಲ್ಲಲ್ಲ, ಹೇಳ್ತೀನಿ ಕೇಳಿ, 17 ಟೈಮ್ ಅಟ್ಯಾಕ್ ಮಾಡಿದ್ರು ನಮ್ಮ ದೇವಾಲಯಗಳನ್ನ ಅಟ್ಯಾಕ್ ಮಾಡಿದ್ರು ಅಂತ ಬರ್ದಿದ್ದಾರೆ.
ನಾವು ವಾಸ್ಕೋಡಗಾಮ, ಬಾರ್ತೋಲೋಮಿ ಡಯಸ್ ಎಲ್ಲ ಕಲಿಬೇಕು, ಕೇಳಬೇಕು, ಓಕೆ.
ಅಫ್ಘಾನಿಸ್ತಾನಿಂದ ಬರ್ತಿದ್ರು, ಅಟ್ಯಾಕ್ ಮಾಡ್ತಾರೆ. ಅವು ಏನು ಒಳ್ಳೇದು ಅಲ್ಲ, ಇದ್ದದನ್ನ ಬರ್ದಿದೀವಿ.
ಆದ್ರೆ ಆವಾಗ ಏನ್ ಹೇಳ್ತಾ ಇದ್ರು, ವಾಸ್ಕೋಡಗಾಮ ಹತ್ರ ದೊಡ್ಡ ದೊಡ್ಡ ಶಿಪ್ ಇತ್ತು ಅಂತ.
ನಿಮ್ ತರ ಬಣ್ಣ ಹಚ್ಚಿ ಮಾತಾಡಲ್ಲ. ನಿಮ್ಮ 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 ಹತ್ರ ನಿಮ್ಮ ಹತ್ರ
ಎಸ್, ಈಗ
ರಾಜರಾಜ ಚೋಳರಲ್ಲಿ ಅದಕ್ಕಿಂತ ದೊಡ್ಡ ಶಿಪ್ ಇತ್ತು ಅಂತ ನಾವ್ ಹೇಳ್ತೇವೆ.
ನಿಮ್ಮ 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 ಹತ್ರ ನಿಮ್ಮ ತರ
ಅದ್ರಲ್ಲೇನ್
ಓಕೆ
ಬಣ್ಣ ಹಚ್ಚಿ ಮಾತಾಡಲ್ಲ.
ತಪ್ಪು ಅಲ್ವಾ?
ಅಲ್ಲ, ಈಗ ತಮಿಳ್ನಾಡಲ್ಲಿ ಸರ್, ತಮಿಳ್ನಾಡು
ಅದ್ರಲ್ಲೇನ್
ಅಲ್ಲ, ತಪ್ಪು
ಮಾತಾಡೋಣ.
ತಪ್ಪಿದೆ?
ತಪ್ಪು ತಪ್ಪು.
ಇತಿಹಾಸ ಓಕೆ, ಇತಿಹಾಸ ಓಕೆ,
ನಮ್ಮಲ್ಲೇ ಇದೀರಿ, ನಮ್ಮಲ್ಲೂ ಇತ್ತು ರೀ, ನಮ್ಮ
ಅಲ್ಲ ಅಲ್ಲ,
ಇತಿಹಾಸ ಓಕೆ ಸರ್. ಈಗ ಇತಿಹಾಸ ಓಕೆ, ಇತಿಹಾಸ ಓಕೆ ಸರ್.
ರಾಜರು ಗ್ರೇಟ್ ಆಗಿದ್ರು ಅಂತ ಹೇಳಿದ್ರಲ್ಲಿ ಏನ್ ತಪ್ಪಿದೆ?
ತಮಿಳ್ನಾಡಲ್ಲಿ 234 ಅಸೆಂಬ್ಲಿ ಸ್ಥಾನಗಳಿದೆ, 118 ಬೇಕು ಮ್ಯಾಜಿಕ್ಗೆ. ಈ ಬಾರಿ ನಿಮ್ಮ ಮೈತ್ರಿ ಏನಿದೆ, AIADMK ನಿಮ್ಮ ಮೈತ್ರಿ ಮ್ಯಾಜಿಕ್ ಮಾಡುತ್ತಾ ಅಂತ ಹೇಳಿ ಬಹುಮತದತ್ತ ಬರ್ಬಹುದಾ 26ಕ್ಕೆ?
ಇನ್ನು 180ರಿಂದ 200 ಸೀಟ್ಗಳನ್ನು ಗೆಲ್ತೀವಿ. ಯಾಕಂತ ಹೇಳಿದ್ರೆ
ಎಸ್.
ಇವರಲ್ಲ
DMK ಬಗ್ಗೆ, DMK ಮತ್ತೆ ಇಂಡಿ ಮೈತ್ರಿಕೂಟದ ಬಗ್ಗೆ ಎಷ್ಟೊಂದು ಇದಿದೆ ಅಂತ ಹೇಳಿದ್ರೆ, ಅವರ ವೈಫಲ್ಯ ಹಾಗೂ ಅವ್ರ ಬಗ್ಗೆ ತಿರಸ್ಕಾರ ಇದೆ ಅಂತ ಹೇಳಿದಿದ್ರೆ, ಅಲ್ಲಿ ನಮ್ಮ ಒಂದೊಂದು BJPಯ ಕಾರ್ಯಕ್ರಮಕ್ಕೆ ಸೇರ್ತಿರುವ ಜನರ ದಂಡೇ ಅದಕ್ಕೆ ಸಾಕ್ಷಿ.
Okay
ಆದ್ರಿಂದಾಗಿ ನಾನು ಹೇಳ್ತೀನಿ, ಈ ಬಾರಿ ನಾವಿಬ್ಬರೂ ಸೇರಿ
ನೋಡಿ ನೋಡಿ, ಒಂದು ನಂಬರು ಬರಲ್ಲ,
sir,
ಅಧಿಕಾರಕ್ಕೆ ಬರೋದು
ಒಂದು ನಂಬರು ಬರಲ್ಲ,
BJP
ಶತಸಿದ್ಧ ಅಂತ
ಅಲ್ಲ,
Modi ಮಾಡುತ್ತೆ, ಮೋಡಿ
ಹೇಳ್ತೀನಿ.
ಒಂದು ನಂಬರು ಬರಲ್ಲ ಇವರು.
ಮಾಡುತ್ತೆ, ಮೋಡಿ ಮಾಡುತ್ತೆ ತಮಿಳ್ನಾಡಲ್ಲಿ.
ಅಲ್ಲಲ್ಲ, ಈ ಚಾನ್ಸ್ ಇಲ್ಲ ಬಿಡಿ. ಈ ಕರ್ನಾಟಕದಲ್ಲೂ ಅಂತಿದ್ರು, ಕರ್ನಾಟಕದಲ್ಲಿ ಆ ಮೋಡಿ ಮಾಡ್ತದೆ, ಈ ಮೋಡಿ ಮಾಡ್ತದೆ. ಏನು ಮೋಡಿ ಆಯ್ತು? ಏನಾಯ್ತು ಹೇಳಿ?
Yes
40% ಸರ್ಕಾರ ಇವ್ರದ್ದು ಕೊಟ್ಟಿದ್ದು ನಮಗೆ ಗೊತ್ತಿಲ್ವಾ ನಮಗೆ?
40% ನಿಮ್ ಸರ್ಕಾರನೇ ಇಲ್ಲ ಸುಳ್ಳು ಅಂತ ಹೇಳಿದಾರ್ರಿ, ನಿಮ್ ಸರ್ಕಾರನೇ ಕೊಟ್ರು, ಇವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಅಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, 40% ಸರ್ಕಾರ ಇವ್ರದ್ದು. ಇವ್ರು ಬಂದು ಹೇಳ್ತದೆ ಅಲ್ಲ ಇಲ್ಲ ಅಲ್ಲ, ನಾವು ಗ್ಯಾರಂಟಿ ಸರ್ಕಾರ ನಮ್ದು,
ಇವ್ರ ಸರ್ಕಾರನೇ 40% ಆಗಿಲ್ಲ
yes sir,
ನಮ್ಮ ಸರ್ಕಾರ ಗ್ಯಾರಂಟಿ ಸರ್ಕಾರ,
ಅಂತ ಹೇಳ್ಕೊಂಡು ನಿಮ್ ಸರ್ಕಾರನೇ ರಿಪೋರ್ಟ್ ಕೊಡ್ತು.
yes sir,
ಗ್ಯಾರಂಟಿ ಸರ್ಕಾರ ನಮ್ದು, ಗ್ಯಾರಂಟಿ ಸರ್ಕಾರ,
ಸರಿಯಾಗಿ ಹೋಗಿ ಒಂದ್ಸಲ ನೋಡ್ಕೊಳ್ಳಿ, ಅದನ್ನ ಒಂದ್ಸಲ ಓದಿ. ನಿಮ್ ಸರ್ಕಾರನೇ ಕೊಟ್ಟಿರುವಂತ
yes sir, yes sir,
ಗ್ಯಾರಂಟಿ ಸರ್ಕಾರ ನಮ್ದು, ನಮ್
ರಿಪೋರ್ಟು.
yes sir.
ಆನಂತರ ನಿಮ್ಮ ಅಧ್ಯಕ್ಷರು ಹೇಳಿದ್ದಾರೆ,
ಗ್ಯಾರಂಟಿ ಸರ್ಕಾರ ತೀತಲ್ಲ. ಅಲ್ಲಲ್ಲ,
ನೋಡೋಣ ಸರ್, ರಿಸಲ್ಟ್ ಬಂದ್ಮೇಲೆ ನೋಡೋಣ ಸರ್.
ಅವರಿಗೆ ನೆರೇಟಿವ್ ಮಾಡೋದಲ್ಲ, ನೆರೇಟಿವ್ನ ಜನರಿಗೆ ತಲುಪಿಸ್ಬೇಕು,
ರಿಸಲ್ಟ್ ಬಂದ್ಮೇಲೆ 26ಕ್ಕೆ
ರಿಸಲ್ಟ್ ಬಂದ್ಮೇಲೆ ಕೂತ್ಕೊಳ್ಳೋಣ,
ಅವ್ರಿಗೆಲ್ಲೂ ಗೊತ್ತಿಲ್ಲ
ಸರ್, 26ಕ್ಕೆ
ರಿಸಲ್ಟ್ ಬಂದ್ಮೇಲೆ ಕೂತ್ಕೊಳ್ಳೋಣ.
ಅಂತ ಇವ್ರ ಅಧ್ಯಕ್ಷರೇ
ರಿಸಲ್ಟ್
ಖಂಡಿತ ಖಂಡಿತ ಮತ್ತೆ
ಹೇಳಿದ್ದಾರೆ.
guarantee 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 guarantee.
ಚರ್ಚೆ ಮಾಡೋಣ ಸರ್, ಇದ್ರ ಬಗ್ಗೆ ಚರ್ಚೆ ಮಾಡೋಣ. Thank you Sangamesh sir, ತಮಗೆ ಡಿಬೇಟ್ ಭಾಗಿಸಿದ್ರು. Thank you Ratan sir, ನಿಮಗೂ ಕೂಡ. ನೋಡ್ತಾ ಇದ್ದೀವಿ ತಮಿಳುನಾಡಲ್ಲಿ BJP ಮ್ಯಾಜಿಕ್ ಮಾಡುತ್ತಾ ಇಲ್ವಾ ಅಂತ ಹೇಳಿ. ಯಾಕಂದ್ರೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಬರ್ತಾ ಇದೆ. ಆದರೆ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಈಗ ಚೋಳ ಉತ್ಸವ ಏನು ಮಾಡ್ತಾ ಇದ್ದಾರೆ, ಭಾವನಾತ್ಮಕವಾದಂಥ ವಿಚಾರಗಳು ಅಂತೇಳಿ ಕಾಂಗ್ರೆಸ್ನವರು ಟೀಕೆಯನ್ನ ಮಾಡ್ತಿದ್ದಾರೆ. ಹಾಗಾಗಿ 2026ರ ವಿಧಾನಸಭಾ ಚುನಾವಣೆ ತಮಿಳುನಾಡಲ್ಲಿ ಯಾವ ಪಕ್ಷಕ್ಕೆ ಮತದಾರ ಜೈ ಅಂತಾನೆ? BJP ಮತ್ತು AIADMK ಮೈತ್ರಿ ಅಧಿಕಾರಕ್ಕೆ ಬರುತ್ತಾ ಅಥವಾ ಮರಳಿ ಮತ್ತೆ DMK ಅಥವಾ ಕಾಂಗ್ರೆಸ್ ಏನು ಮೈತ್ರಿ ಮಾಡ್ಕೊಂಡಿದ್ದಾರೆ ಅವರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಬಟ್ ಏನೇ ಆದರೂ ಕೂಡ ನಾವು ಚುನಾವಣೆ ಬರೋವರೆಗೂ ಖಂಡಿತವಾಗ್ಲೂ ಕಾಯಲೇಬೇಕಾಗತ್ತೆ. ಇದೇ ಇವತ್ತಿನ ಅಖಾಡ ನೋಡ್ತಾರೆ TV5 ವಾಸ್ತವದ ಪ್ರತಿರೂಪ.